ನಮ್ಮ ಜಿಲ್ಲೆನಲ್ಲಿ ಬಹುತೇಕ ವಿರೋಧ ಪಕ್ಷದ ನಾಯಕರುಗಳು ನಿಷ್ಕ್ರಿಯರಾಗ್ಬಿಟ್ಟಿದ್ದಾರೆ.
ಒಂದು ಇಪ್ಪತ್ತೈದು ಸಾವಿರ ಕೋಟಿ ನೀರಿನಲ್ಲಿ ಹೋಗೋ ಮಾಡ್ದಂಗೆ ನೆನೆಗುದಿಗೆ ಬೀಳುತ್ತೆ.
ತುಮಕೂರಿಗೆ ಮೆಟ್ರೋ ಬರೋದು ನನಗಿಷ್ಟ ಇಲ್ಲ.
ಹಾಗಾಗಿ ಮೆಟ್ರೋ ನಾನು ಸ್ವಾಗತನ ಮಾಡ್ತೀನಿ, ಅದ್ರ ಜೊತೆಗೆ ಸಬರ್ಬನ್ ರೈಲ್ವೆ ಕೂಡ ಆಗಬೇಕು ಅಂತಲೂ ಕೂಡ ನಾನು ಹೇಳ್ತೀನಿ.
ಇನ್ನೂ ಅನೇಕ ರೀತಿಯಲ್ಲಿ ಡೆವಲಪ್ಮೆಂಟ್ ಆಗದೇ ಇದ್ದಂಥ ಏರಿಯಾಗಳು ಇದ್ದಾವೆ. ಇಂಥ ಹೊತ್ತಿನಲ್ಲಿ ಮೆಟ್ರೋಕ್ಕೆ ಇನ್ನೂ ಕಾಲ ಕೂಡಿ ಬಂದಿಲ್ಲ.
ನೋಡಿ, ಮೂರುವರೆ ಸಾವಿರ ಕೋಟಿ ರೂಪಾಯಿಗೆ ನಾಲ್ಕು ಪಥದ ರೈಲ್ವೆ ಹಳಿ ಆಗ್ತದೆ.
ಈ ಮೆಟ್ರೋ ದುಬಾರಿ ಆಗಿರೋದು ಜನಪರವಾಗಿಲ್ಲ.
ಬೆಂಗಳೂರಿಗೆ ಪರ್ಯಾಯವಾಗಿ ನಗರವನ್ನು ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ತುಮಕೂರಿಗೆ ಈಗಾಗಲೇ ಮೆಟ್ರೋವನ್ನು ಸಂಪರ್ಕಿಸುವಂಥ ನಿಟ್ಟಿನಲ್ಲಿ ಡಿ ಪಿ ಆರ್ನ ಸಿದ್ಧತೆ ಸಿದ್ಧ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ. ಈ ಹಿನ್ನೆಲೆಯಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಮೆಟ್ರೋ ಬೇಕಾ ತುಮಕೂರು ಜಿಲ್ಲೆಗೆ, ಮತ್ತು ಒಂದು ನಗರದಿಂದ ಒಂದು ನಗರಕ್ಕೆ ಸಂಪರ್ಕಿಸುವಂಥ ಮೆಟ್ರೋಯಿಂದ ಜನರಿಗೆ ಆಗುವಂಥ ಉಪಯೋಗ ಏನು ಅನ್ನೋದ್ರ ಬಗ್ಗೆ ಚರ್ಚೆ ಆರಂಭ ಆಗಿದೆ. ಈ ಹಿನ್ನೆಲೆಯಲ್ಲಿ ತುಮಕೂರಿನ ನಾಗರಿಕರು, ಜನಪರ ಹೋರಾಟಗಾರರು ಮತ್ತು ಸಾಹಿತಿಗಳು ಇವರೆಲ್ಲರೂ ಕೂಡ ಈ ಮೆಟ್ರೋ ಬಗ್ಗೆ ಏನು ಮಾತಾಡಿದ್ದಾರೆ ಅನ್ನೋದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಏನಿವತ್ತು ತುಮಕೂರು ಜಿಲ್ಲೆಗೆ ಮೆಟ್ರೋ ಥರ ಅಂತ ಕಾರ್ಯಕ್ರಮವನ್ನು ಈಗಾಗಲೇ ತುಮಕೂರು ಜಿಲ್ಲೆನಲ್ಲಿ ಚರ್ಚೆ ನಡೀತಾ ಇದೆ. ತರಬೇಕು ತರಬೇ ತರಬಾರ್ದು ಅನ್ನೋದು ಇವಾಗ ಚರ್ಚೆ ಅಲ್ಲ, ಯಾವ ಕಾಲಘಟ್ಟದಲ್ಲಿ ಯಾವ್ದ್ಯಾವ್ದನ್ನು ಮಾಡಬೇಕು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ನಮ್ಮ ಜಿಲ್ಲೆನಲ್ಲಿ ಬಹುತೇಕ ವಿರೋಧ ಪಕ್ಷದ ನಾಯಕರುಗಳು ನಿಷ್ಕ್ರಿಯರಾಗ್ಬಿಟ್ಟಿದ್ದಾರೆ. ಅವರು ಯಾವ ಕಾರ್ಯಕ್ರಮನ ನಾವು ವಿರೋಧ ಮಾಡಬೇಕು, ಯಾವ ಕಾರ್ಯಕ್ರಮನ ನಾವು ಸಪೋರ್ಟ್ ಮಾಡಬೇಕು ಅನ್ನೋದೇ ಮರ್ತಿದ್ದಾರೆ. ಮತ್ತು ಆಡಳಿತ ವರ್ಗ ಕೂಡ ಹಾಗೆ ಆಗಿದೆ, ಸತ್ತೋಗಿದೆ ತುಮಕೂರಲ್ಲಿ ಆಡಳಿತ ವರ್ಗ. ಇವೆರಡು ಕೋಆರ್ಡಿನೇಷನ್ ಇಲ್ಲದೇ ಇರೋ ಕಾರಣ ಈ ದಾರಿಲಿ ಹೋಗೋನ್ ಸತ್ತ ದನ ಕಾಯೋನ್ ಒತ್ತ ಅನ್ನೋ ಪರಿಸ್ಥಿತಿ ತುಮಕೂರಿಗೆ ಬಂದಿದೆ. ಇವತ್ತೇನಾಗಿದೆ, ತುಮಕೂರು ಜಿಲ್ಲೆನಲ್ಲಿ ಸಾಮಾಜಿಕವಾಗಲಿ ಶೈಕ್ಷಣಿಕವಾಗಲಿ ನಾವು ಯಾವ ರೀತಿ ಅಭಿವೃದ್ಧಿ ಸಾಧಿಸಬೇಕು ಅನ್ನೋದು ನಾವು ಯೋಚನೆ ಮಾಡಬೇಕಾಗಿದೆ. ಇವತ್ತು ತುಮಕೂರು ವಿಶ್ವವಿದ್ಯಾನಿಲಯ ಬಂದ ಬಹುತೇಕ ಇಪ್ಪತ್ತು ವರ್ಷ ಕಳೀತಾ ಬಂದಿದೆ. ಇಪ್ಪತ್ತು ವರ್ಷ ಇನ್ನೂ ತುಮಕೂರು ಯೂನಿವರ್ಸಿಟಿ ಹಣ ಬಿಡುಗಡೆ ಆಗದೆ ತುಮಕೂರು ಯೂನಿವರ್ಸಿಟಿಯ ಬೆಳವಣಿಗೆ ಕುಂಠಿತವಾಗಿದೆ. ಇಲ್ಲಿ ನಾವು ಬಡವರು, ನಾವು ಬಡವ್ರ ಮಕ್ಕಳು, ನಮ್ಗೆ ಏನು ಬೇಕಿರೋದು, ನಮ್ಗೆ ಒಳ್ಳೆ ಶಿಕ್ಷಣ ಕೊಡಿ ಅಂತ ಕೇಳ್ತಾ ಇದ್ದೀವಿ. ನಮ್ಮ ಮಕ್ಕಳು ಓದಲಿಕ್ಕೆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜಿಲ್ಲ, ಒಂದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿಲ್ಲ. ಇದೆಲ್ಲದ್ರ ನಡುವೆ ಮೆಟ್ರೋ, ನಾವು ಮೆಟ್ರೋಗೇನು ವಿರೋಧ ಮಾಡಬೇಕು ಅಂತಲ್ಲ, ಯಾವ ಕಾಲದಲ್ಲಿ ತರಬೇಕಿತ್ತು? ಇಪ್ಪತ್ತೆಂಟು ಸಾವಿರ ಕೋಟಿ ಇವತ್ತು ಅನುದಾನ ಬಿಡುಗಡೆ ಆಗಿದೆ. ಇದು ಪರಿಸರದ ಮೇಲೆ ಎಷ್ಟರ ಮಟ್ಟಿಗೆ ಇದು ಎಫೆಕ್ಟ್ ಆಗ್ತಾ ಇದೆ ಅನ್ನೋದು ಕೂಡ ಯೋಚನೆ ಮಾಡಬೇಕು. ಇಲ್ಲಿ ಸ ಇದು ಒಂಥರ ಡೆಮೊಕ್ರೆಟಿಕ್ ಆಗಿ ಆಗಬೇಕಾಗಿದ್ದಂಥ ಅಭಿವೃದ್ಧಿ ಇವತ್ತು ಯಾರೋ ಒಬ್ಬರು ಹಿತಾಸಕ್ತಿಗೋಸ್ಕರ ಇವತ್ತು ತುಮಕೂರಿಗೆ ಏರ್ಪೋರ್ಟ್ ಕೇಳಿದ್ಯಾರು? ಬಡವರು ಯಾರು ಕೇಳಿಲ್ಲ. ಇವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೇಳಿದ್ಯಾರು? ಬಡವರು ಯಾರು ಕೇಳಲಿಲ್ಲ. ಹಾಗೆ ಕೂಡ ಈ ಮೆಟ್ರೋನು ಕೂಡ ಇದು ತುಮಕೂರು ಜಿಲ್ಲೆಯಲ್ಲಿ ಸಮಗ್ರವಾಗಿ ಅಭಿವೃದ್ಧಿ ಆಗಲಿಕ್ಕೆ ಇದೆಲ್ಲ ಯೋಜನೆಗಳು ಬೇಕಿರೋದು. ಇವತ್ತು ದಿನನಿತ್ಯ ರೈತರು ಇನ್ನೂ ಸಂಕಷ್ಟದಲ್ಲಿದ್ದಾರೆ. ಕಂದಾಯ ಇಲಾಖೆನಲ್ಲಿ ಸಾವಿರಾರು ಫೈಲ್ಗಳು ಹಂಗಂಗೆ ಪೆಂಡಿಂಗ್ ಉಳಿತಾ ಇದ್ದಾವೆ. ಇದಕ್ಕೇನಾದರೂ ಮಾಡಿ ಅಂತೇಳಿ ಗುಡಿಸಲು ಮುಕ್ತ ಜಿಲ್ಲೆಯನ್ನಾಗಿ ಮಾಡಿ ಅಂತೇಳಿ ನಾವು ಕೇಳಿದ್ರೆ ನಿಮ್ಗೆ ಏರ್ಪೋರ್ಟು, ನಮ್ಗೆ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಮ್ಮು, ನಮಗೆ ಮೆಟ್ರೋ ಬೇಡ. ಮೆಟ್ರೋ ಬೇಡ ಅನ್ನೋದಕ್ಕಿಂತ ಮೆಟ್ರೋ ಬೇಕು, ಅಭಿವೃದ್ಧಿ ಯಾವ ಕಾಲಘಟ್ಟದಲ್ಲಿ ಆಗುತ್ತೆ ಆ ಕಾಲಘಟ್ಟಕ್ಕೆ ನೋಡ್ಕೊಂಡು ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಅವರು ಯಾವ ಕಾರ್ಯಕ್ರಮನ ನಾವು ವಿರೋಧ ಮಾಡಬೇಕು, ಯಾವ ಕಾರ್ಯಕ್ರಮನ ನಾವು ಸಪೋರ್ಟ್ ಮಾಡಬೇಕು ಅನ್ನೋದೇ ಮರ್ತಿದ್ದಾರೆ. ಮತ್ತು ಆಡಳಿತ ವರ್ಗ ಕೂಡ ಹಾಗೆ ಆಗಿದೆ, ಸತ್ತೋಗಿದೆ ತುಮಕೂರಲ್ಲಿ ಆಡಳಿತ ವರ್ಗ. ಇವೆರಡು ಕೋಆರ್ಡಿನೇಷನ್ ಇಲ್ಲದೇ ಇರೋ ಕಾರಣ ಈ ದಾರಿಲಿ ಹೋಗೋನ್ ಸತ್ತ ದನ ಕಾಯೋನ್ ಒತ್ತ ಅನ್ನೋ ಪರಿಸ್ಥಿತಿ ತುಮಕೂರಿಗೆ ಬಂದಿದೆ. ಇವತ್ತೇನಾಗಿದೆ, ತುಮಕೂರು ಜಿಲ್ಲೆನಲ್ಲಿ ಸಾಮಾಜಿಕವಾಗಲಿ ಶೈಕ್ಷಣಿಕವಾಗಲಿ ನಾವು ಯಾವ ರೀತಿ ಅಭಿವೃದ್ಧಿ ಸಾಧಿಸಬೇಕು ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗಿದೆ. ಇವತ್ತು ತುಮಕೂರು ವಿಶ್ವವಿದ್ಯಾನಿಲಯ ಬಂದ ಬಹುತೇಕ ಇಪ್ಪತ್ತು ವರ್ಷ ಕಳೀತಾ ಬಂದಿದೆ. ಇಪ್ಪತ್ತು ವರ್ಷ ಇನ್ನೂ ತುಮಕೂರು ಯೂನಿವರ್ಸಿಟಿ ಹಣ ಬಿಡುಗಡೆ ಆಗದೆ ತುಮಕೂರು ಯೂನಿವರ್ಸಿಟಿಯ ಬೆಳವಣಿಗೆ ಕುಂಠಿತವಾಗಿದೆ. ಇಲ್ಲಿ ನಾವು ಬಡವರು, ನಾವು ಬಡವ್ರ ಮಕ್ಕಳು, ನಮ್ಗೆ ಏನು ಬೇಕಿರೋದು, ನಮ್ಗೆ ಒಳ್ಳೆ ಶಿಕ್ಷಣ ಕೊಡಿ ಅಂತ ಕೇಳ್ತಾ ಇದ್ದೀವಿ. ನಮ್ಮ ಮಕ್ಕಳು ಓದಲಿಕ್ಕೆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಇಲ್ಲ, ಒಂದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ. ಇದೆಲ್ಲದ್ರ ನಡುವೆ ಮೆಟ್ರೋ, ನಾವು ಮೆಟ್ರೋಗೇನು ವಿರೋಧ ಮಾಡಬೇಕು ಅಂತಲ್ಲ, ಯಾವ ಕಾಲದಲ್ಲಿ ತರಬೇಕಿತ್ತು? ಇಪ್ಪತ್ತೆಂಟು ಸಾವಿರ ಕೋಟಿ ಇವತ್ತು ಅನುದಾನ ಬಿಡುಗಡೆ ಆಗಿದೆ. ಇದು ಪರಿಸರದ ಮೇಲೆ ಎಷ್ಟರ ಮಟ್ಟಿಗೆ ಇದು ಎಫೆಕ್ಟ್ ಆಗ್ತಾ ಇದೆ ಅನ್ನೋದು ಕೂಡ ಯೋಚನೆ ಮಾಡಬೇಕು. ಇಲ್ಲಿ ಸ ಇದು ಒಂಥರ ಡೆಮೋಕ್ರೆಟಿಕ್ ಆಗಿ ಆಗಬೇಕಾಗಿದ್ದಂಥ ಅಭಿವೃದ್ಧಿ ಇವತ್ತು ಯಾರೋ ಒಬ್ಬರು ಹಿತಾಸಕ್ತಿಗೋಸ್ಕರ ಇವತ್ತು ತುಮಕೂರಿಗೆ ಏರ್ಪೋರ್ಟ್ ಕೇಳಿದ್ಯಾರು? ಬಡವರು ಯಾರು ಕೇಳಿಲ್ಲ. ಇವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೇಳಿದ್ಯಾರು? ಬಡವರು ಯಾರು ಕೇಳಲಿಲ್ಲ. ಹಾಗೆ ಕೂಡ ಈ ಮೆಟ್ರೋನು ಕೂಡ ಇದು ತುಮಕೂರು ಜಿಲ್ಲೆಯಲ್ಲಿ ಸಮಗ್ರವಾಗಿ ಅಭಿವೃದ್ಧಿ ಆಗಲಿಕ್ಕೆ ಇದೆಲ್ಲ ಯೋಜನೆಗಳು ಬೇಕಿರೋದು. ಇವತ್ತು ದಿನನಿತ್ಯ ರೈತರು ಇನ್ನೂ ಸಂಕಷ್ಟದಲ್ಲಿದ್ದಾರೆ. ಕಂದಾಯ ಇಲಾಖೆನಲ್ಲಿ ಸಾವಿರಾರು ಫೈಲ್ಗಳು ಹಂಗಂಗೆ ಪೆಂಡಿಂಗ್ ಉಳಿತಾ ಇದ್ದಾವೆ. ಇದಕ್ಕೇನಾದರೂ ಮಾಡಿ ಅಂತೇಳಿ ಗುಡಿಸಲು ಮುಕ್ತ ಜಿಲ್ಲೆಯನ್ನಾಗಿ ಮಾಡಿ ಅಂತೇಳಿ ನಾವು ಕೇಳಿದ್ರೆ ನಿಮ್ಗೆ ಏರ್ಪೋರ್ಟು, ನಮ್ಗೆ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಮ್ಮು, ನಮಗೆ ಮೆಟ್ರೋ ಬೇಡ. ಮೆಟ್ರೋ ಬೇಡ ಅನ್ನೋದಕ್ಕಿಂತ ಮೆಟ್ರೋ ಬೇಕು, ಅಭಿವೃದ್ಧಿ ಯಾವ ಕಾಲಘಟ್ಟದಲ್ಲಿ ಆಗುತ್ತೆ ಆ ಕಾಲಘಟ್ಟಕ್ಕೆ ನೋಡ್ಕೊಂಡು ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ನಮಸ್ಕಾರ. ತುಮಕೂರಿಗೆ ಮೆಟ್ರೋ ರೈಲು ತರುವಂಥ ಯೋಜನೆ ಬಹಳಷ್ಟು ಚರ್ಚೆಯನ್ನು ಹುಟ್ಟುಹಾಕಿದೆ. ಅದು ತುಂಬ ಸಾಮಾನ್ಯರಿಗೆ ಕೈಗೆಟಕದಂಥ ಒಂದು ದರವನ್ನು ನಿಗದಿಯಾಗುವಂಥ ಲಕ್ಷಣಗಳಿದ್ದಾವೆ. ಯಾಕಂದರೆ ಈಗಾಗಲೇ ಮಾದಾವರದಿಂದ ಮೆಜೆಸ್ಟಿಕ್ಕಿಗೆ ಸುಮಾರು ನಲವತ್ತೈದರಿಂದ ಐವತ್ತು ರೂಪಾಯಿ ಟಿಕೆಟ್ ದರ ಇಟ್ಟರು. ಆಗ ತುಮಕೂರಿನಿಂದ ಬೆಂಗಳೂರಿಗೆ ಎಷ್ಟು ದರ ಇಡ್ತಾರೆ ಅನ್ನೋದು ಭಾಳ ಮುಖ್ಯ ಆಗ್ತದೆ. ಅದರ ಬದಲು ಸಬರ್ಬನ್ ಟ್ರೈನನ್ನು ಮಾಡಿದರೆ ತುಂಬ ಅನುಕೂಲ ಆಗುತ್ತೆ. ಮತ್ತು ಈ ಹೊತ್ತಿನಲ್ಲಿ ತುಮಕೂರಿನಲ್ಲಿ ಆಗಬೇಕಾದಂಥ ಅಗತ್ಯ ಕೆಲಸಗಳು ಬಹಳಷ್ಟು ಇವೆ. ಬಡವರ ಪರವಾಗಿ, ಅದ ಹಳ್ಳಿಗಳ ಪರವಾಗಿ ಅದನ್ನು ಉದ್ಧಾರ ಮಾಡುವಂಥ, ಬೆ ಅಭಿವೃದ್ಧಿಪಡಿಸುವಂಥ ಕೆಲಸ ಕಾರ್ಯಗಳು ಬೇಕಾದಷ್ಟಿವೆ. ಅದನ್ನು ಬಿಟ್ಟು ಇದಕ್ಕೆ ಸಾವಿರಾರು ಕೋಟಿ ಹಣ ಹೂಡಿಕೆ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅನಿಸುತ್ತೆ. ಇರುವ ಹೆದ್ದಾರಿಯನ್ನೇ ಸರಿಯಾಗಿ ಕಾಲಮಿತಿಯಲ್ಲಿ ಮುಗಿಸ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಬಿ ಎಚ್ ರಸ್ತೆ, ತುಮಕೂರು ಶಿವಮೊಗ್ಗ ರಸ್ತೆ ಅದು ಅಪೂರ್ಣ ಆಗಿದೆ, ಎಂಟು ವರ್ಷದಿಂದ ನಡೀತಾ ಇದೆ. ಹಾಗೆಯೇ ನೆಲಮಂಗಲ ತುಮಕೂರು ರಸ್ತೆ ಅದು ನಿಧಾನಗತಿಯಲ್ಲಿ ನಡೀತಾ ಇದೆ. ಮೂಲ ಸೌಕರ್ಯ ಒದಗಿಸ್ಲಿ, ಆದರೆ ಇಂಥ ಒಂದು ಅಪ್ರಯೋಜಕವಾದಂಥ ಯಾರದೋ ಹಿತಾಸಕ್ತಿಗೆ ಅನುಕೂಲವಾಗುವಂಥ ಯೋಜನೆಗಳು ನಮ್ಮ ತುಮಕೂರಿಗೆ ಬೇಕಾಗಿಲ್ಲ ಅಂತ ನಮಗನಿಸ್ತದೆ.
ಮೂರಿಂದ ಮೂರಿಂದ.
ನೀವೇ ಹಾಂ
ನಾಲ್ಕು ನಿಮಿಷ ಸರ್.
ಸ್ನೇಹಿತರೆ, ಇವಾಗ ಅನುಸರಿಸ್ತಾ ಇರೋ ನೀತಿ ಏನು ಅಂತ, ಬರೀ ಮೆಟ್ರೋ ಒಂದೇ ಬರುತ್ತೆ ಅಂತ ನೀವು ಅನ್ಕೊಳ್ಳಂಗಿಲ್ಲ. ಮೆಟ್ರೋ ಜೊತೆ ಭಾಳ ಮುಖ್ಯವಾಗಿ ನಗರೀಕರಣದ ಇದಾಗ್ತದೆ. ಇವಾಗ ಗ್ರೇಟರ್ ಬ್ಯಾಂಗ್ಳೂರ್ ಮಾಡ್ತಾ ಇದ್ದಾರೆ. ಗ್ರೇಟರ್ ಬ್ಯಾಂಗ್ಳೂರ್ದು ಏನು ಕತೆ, ಅದೆಲ್ಲನೂ ಬರ್ತದೆ. ಅವನ್ನ ಎಲ್ಲವನ್ನೂ ಗಮನದಲ್ಲಿಟ್ಕೊಂಡು ನಾವು ಇದಕ್ಕೆ ಪ್ರತಿಕ್ರಿಯಿಸುವಂಥ ಕೆಲಸ ಆಗಬೇಕು. ಯಾಕೆಂದರೆ ಗ್ರೇಟರ್ ಬ್ಯಾಂಗ್ಳೂರ್ ಬರೋದು ಅಂತ ಅಂದರೆ ಇದನ್ನು ಉಪನಗರ ಉಪ ಜಿಲ್ಲೆಗಳನ್ನಾಗಿ ಇದು ಮಾಡೋದು ಅಂತ. ಇವತ್ತು ರಾಮನಗರ ಆಗ್ಬೋದು, ಚಿಕ್ಕಬಳ್ಳಾಪುರ ಆಗ್ಬೋದು, ದೊಡ್ಡಬಳ್ಳಾಪುರ ಆಗ್ಬೋದು, ಕೋಲಾರ ಆಗ್ಬೋದು, ಇವುಗಳನ್ನೆಲ್ಲವನ್ನು ಕೂಡ ಅಭಿವೃದ್ಧಿಪಡಿಸೋದ್ರ ಮಾ ಇದರೊಳಗೆ ಭಾಗವಾಗಿ ತುಮಕೂರಿಗೆ ಮೆಟ್ರೋ ಬರ್ತಾ ಇರೋದು. ಆದ್ದರಿಂದ ಅದು ಬರೀ ಮೆಟ್ರೋ ಒಂದೇ ಬರೋದಿಲ್ಲ, ಮೆಟ್ರೋ ಜೊತೆಗೆ ನಗರೀಕರಣದ ಎಲ್ಲ ಇವುಗಳು ಬರ್ತವೆ. ಹಾಗಾಗಿ ನಾಗರಿಕರು ಭಾಳ ಮುಖ್ಯವಾಗಿ ಇವತ್ತು ಏನಾಗ್ತಾ ಇದ್ದಾರೆ ಅಂದರೆ, ಅತಿ ಹೆಚ್ಚು ನಗರೀಕರಣದ ದುಬಾರಿ ತೆರಿಗೆನ ಅವರು ಕೊಡಬೇಕಾಗ್ತದೆ. ಆ ಇದರಿಂದ ಇವತ್ತು ನಾವು ಇದನ್ನು ವಿರೋಧ ಮಾಡದೇ ಇದ್ದರೆ ಮುಂದೆ ಭಾರಿ ಬೆಲೆ ತೆರುವಂಥ ಕೆಲಸನ ಮಾಡ್ದಂಗೆ ಆಗ್ತದೆ. ಆ ಥರದ ಇದು ಆಗದೇ ಇರಬೇಕು ಅಂತ ಅಂದರೆ ನಾವು ಇದನ್ನು ಇವಾಗಲಿಂದನೇ ಭಾಳ ಇದಾಗಿ ತೀವ್ರವಾಗಿ ವಿರೋಧ ಮಾಡಬೇಕು ಅಂತ ಹೇಳಿ ನಾನು ಅಪೇಕ್ಷೆ ಪಡ್ತೀನಿ. ಈ ಧನ್ಯವಾದಗಳು. ಈ ಈ ಒಂದು ಇದಕ್ಕೆ eedina ಡಾಟ್ ಕಾಮು ಈ ಇಂಥ ವಿಚಾರಗಳನ್ನ ತಗೊಂಡು ಮಾತಾಡ್ತಾ ಇರೋದಕ್ಕೆ ನಿಜವಾಗ್ಲೂ ಕೂಡ ನನಗೆ ಭಾಳ ಸಂತೋಷ ಆಗ್ತಾ ಇದೆ. ಈ ಈ ಥರದ ಜನಪರವಾಗಿರುವಂಥ ವಿಷಯಗಳನ್ನ ತಗೊಂಡು ನೀವು ಇದು ಮಾಡಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತಾ ನಾನು ಮಾತುಗಳನ್ನು ಮುಗಿಸ್ತೇನೆ.
ಸರ್, ಅಂದರೆ ಮೆಟ್ರೋ ಪರ್ಯಾಯವಾಗಿ ಏನು ಮಾಡ್ಬೋದು ಅಂತ ಸರ್ ತುಮಕೂರಲ್ಲಿ?
ಮೆಟ್ರೋ ಪರ್ಯಾಯವಾಗಿ ನೋಡಿ ಸರ್, ನಗರೀಕರಣದ ನೀತಿಯನ್ನು ಕೈ ಬಿಡಬೇಕು. ಆಮೇಲೆ ನಗರೀಕರಣದ ನೀತಿಯನ್ನು ಕೈ ಬಿಡೋದು ಅಂತ ಅಂದರೆ ಇವುಗಳನ್ನು ನಾವು ಬೇರೆ ಥರ ಅಭಿವೃದ್ಧಿ ಮಾಡೋದು ಹೆಂಗೆ ಅನ್ನೋಂಗೆ ಯೋಚನೆ ಮಾಡಬೇಕು. ಆ ಥರದ ಒಂದು ಯೋಚನೆ ಸರ್ಕಾರದ ಮಟ್ಟದಲ್ಲಿ ಶುರುವಾಗಲಿ. ಅದನ್ನು ಆಗದೇ ಇದ್ದರೆ ಸುಮ್ಮನೆ ಇದು ಈ ಥರದ ಇವುಗಳಲ್ಲಿ ಏನೂ ಆಗೋದಿಲ್ಲ.
ನಾನು ಮೆಟ್ರೋ ಡಿ ಪಿ ಆರ್ ಆಗ್ತಾ ಇದೆ, ಕೊಟ್ಟಿದ್ದೀವಿ, ತುಮಕೂರವರೆಗೂ ಮೆಟ್ರೋ ಬರುತ್ತೆ, ಸಿರಾ ಗೇಟ್ ಲಾಸ್ಟ್ ಸ್ಟಾಪ್ ಅಂತ ಕೇಳಿದ ತಕ್ಷಣ ನಾನು ಇಡೀ ಜಿಲ್ಲೆಗೆ ಮೆಟ್ರೋಗೆ ಪ್ರಥಮ ವಿರೋಧಿ. ನಾನು ನಾನು ಭಾಳಷ್ಟು ಕಡೆ ಈಗಾಗಲೇ ಹೇಳಿದ್ದೀನಿ, ಕಾರ್ಯ ಸಾಧುವಲ್ಲ, ಅದು ಇನ್ನೊಂದು ಎನ್ ಪಿ ಎಗೆ ಕಾರಣ ಆಗುತ್ತೆ. ಒಂದು ಇಪ್ಪತ್ತೈದು ಸಾವಿರ ಕೋಟಿ ನೀರಿನಲ್ಲಿ ಹೋಗೋ ಮಾಡ್ದಂಗೆ ನೆನೆಗುದಿಗೆ ಬೀಳುತ್ತೆ. ಯಾರನ್ನೇ ಆಗಲಿ ಮೆಟ್ರೋ ಸ್ವಾಗತಿಸೋರು ಸಾಧಕ ಬಾಧಕಗಳನ್ನು ಆಲೋಚನೆ ಮಾಡಬೇಕು. ಇದ್ರಲ್ಲಿ ಲಾಸ್ ಆಗತ್ತಾ, ಗೈನ್ ಆಗತ್ತಾ? ಇವಾಗ ಟಾಟಾ ನಾನಾ ಕೇರ್ ಏನಾಯಿತು, ಮೂವತ್ತೈದು ಸಾವಿರ ಕೋಟಿ ಲಾಸಾಗಿ ಬಿದ್ದಿದೆ ಎನ್ ಪಿ ಎ ಬ್ಯಾಂಕಿಗೆ. ನಾವು ಬೆಲೆಗಳು ಜಾಸ್ತಿ ಕೊಡ್ತೀವಿ. ಏರ್ಪೋರ್ಟ್ಗಳು ಏನಾಗಿದೆ, ಶಿವಮೊಗ್ಗ, ಮೈಸೂರು, ರಾಯಚೂರು ಏನಾಗಿದೆ ಏರ್ಪೋರ್ಟ್ಗಳು, ಎಲ್ಲಿ ವಿಮಾನ ಓಡಾಡ್ತಿದೆ? ಮೆಟ್ರೋನು ಕೂಡ ಹಾಗೇನೆ. ಯಾಕೆಂದರೆ ಮೆಟ್ರೋಗೆ ಒಂದೂವರೆ ನಿಮಿಷ ಒಂದು ಸ್ಟಾಪ್ ಕೊಡ್ತಾರೆ.
ತುಮಕೂರು ಸಿರಾ ಗೇಟಿಂದ ಬೆಂಗಳೂರು ಕೆಂಪೇಗೌಡ ಮೆಟ್ರೋ ಸ್ಟೇಷನ್ಗೆ ನಲವತ್ತರಿಂದ ನಲವತ್ತೆರಡು ಸ್ಟಾಪ್ ಬರುತ್ತೆ. ಅಲ್ಲಿಗೆ ಅರವತ್ತರಿಂದ ಅರವತ್ತೈದು ನಿಮಿಷ ಸ್ಟಾಪ್ ಹೋಗುತ್ತೆ. ಇನ್ನು ಒಂದು ಕಾಂಜನಿ ಅವರೇ ಹೇಳಿರೋ ಪ್ರಕಾರ ಎರಡು ಗಂಟೆ ಇಪ್ಪತ್ತು ನಿಮಿಷ ಆಗುತ್ತೆ ಅಂತ, ಎರಡೂವರೆ ಆಗುತ್ತೆ ಅಂತ ನಾವು ಅಂದ್ಕೊಳ್ಳೋಣ ಗಂಟೆ. ಅಲ್ಲಿಗೆ ಮೂವತ್ತು ಪರ್ಸೆಂಟು ಕುತ್ಕೊಳ್ಳೋಕೆ ಚೇರ್ ಇರೋದು, ಎಪ್ಪತ್ತು ಪರ್ಸೆಂಟ್ ಜನ ನಿಂತ್ಕೊಂಡು ಹೋಗಬೇಕು. ಶೌಚಾಲಯ ಇಲ್ಲ, ಆಮೇಲೆ ತಿಂಡಿ ತಿನ್ಕೊಂಡು ಸಿಗಲ್ಲ, ಮಕ್ಕಳು ಕೊಯ್ ಅಂದರೆ ಹಾಲು ಕುಡ್ಸೋಕೆ ಕೂಡ ಆಗೋದಿಲ್ಲ. ಒಂದು ಮಗು ಎತ್ಕೊಂಡು ಹಿಂಗೆ ಇಟ್ಕೊಂಡು ಹಿಂಗೆ ನಿಂತ್ಕೋಬೇಕು ಮೆಟ್ರೋ ಟ್ರೈನಲ್ಲಿ, ನಿಂತ್ಕೊಂಡು ಎರಡೂವರೆ ಗಂಟೆ ಹೋಗಬೇಕು. ಅದ್ರ ಬದಲು ಒಂದು ಗಂಟೆ ಎಕ್ಸ್ಪ್ರೆಸ್ಸಿಗೆ ಹೋಗ್ತೀವಿ ನಾವು ಮಾಮೂಲು ಟ್ರೈನಲ್ಲಿ ಒಂದೇ ಗಂಟೆ. ಆಮೇಲೆ ನಲ್ವತ್ತು ನೂರೈವತ್ತು ಮೆಟ್ಲು ಹತ್ತಬೇಕು, ನೂರೈವತ್ತು ಮೆಟ್ಲು ವಯಸ್ಸಾದವರು, ಹೆಂಗಸರು, ಗರ್ಭಿಣಿ ಆಗಲ್ಲ. ಆಮೇಲೆ ಎಸ್ಕಲೇಟ್ರ್ ಹೋಗೋಕೆ ಕೆಲವರು ಹೆದರ್ತಾರೆ, ಲಿಫ್ಟ್ಗಳು ಯಾವಾಗಲೂ ಸಿಗೋದಿಲ್ಲ. ತುಂಬ ಅನಾನುಕೂಲ ಇದೆ ಅಂದರೆ ಪ ಸಾರ್ವಜನಿಕರು ಪ್ರಯಾಣ ಮಾಡೋದಕ್ಕೆ ತುಂಬ ಅನಾನುಕೂಲ ಇದೆ. ಆಮೇಲೆ ಇದು ಇಪ್ಪತ್ತು ಸಾವಿರ ಕೋಟಿ ಈಗ ಹೇಳ್ತಾರೆ, ಕೊನೆ ಮುಗಿಯೋದ್ರಲ್ಲಿ ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ಕೋಟಿ ಆಗುತ್ತೆ. ನೀವು ಎಷ್ಟು ಇಡ್ತೀರ ಚಾರ್ಜು? ಇನ್ನೂರೈವತ್ತು ಇಡ್ತೀರಾ, ಮುನ್ನೂರೈವತ್ತು ಇಟ್ಟರು ಲಾಸನ್ನೇ. ಬರೀ ಕಟ್ ಪ್ಯಾಸೆಂಜರ್ಸ್ ನಲ್ವತ್ತು ಜನ ಹೇಳಿರೋ ಹತ್ತು ಇಪ್ಪತ್ತು ಮೂವತ್ತು ಐವತ್ತು ಕೋಟಿ ಇಳಿತಿರ್ತಾರೆ. ಡೈರೆಕ್ಟ್ ಬೆಂಗಳೂರಿಗೆ ಪಾಸ್ ವ್ಯವಸ್ಥೆ ಕೊಟ್ಟರೆ ಆರರಿಂದ ಎಂಟು ಸಾವಿರ ರೂಪಾಯಿ ಆಗುತ್ತೆ. ಇದೆಲ್ಲ ಅವರೇ ಹೇಳಿರೋದು, ನಂದಲ್ಲ ಇದು ಅಂಕಿಅಂಶಗಳು. ಇಷ್ಟೊಂದು ಅನಾನುಕೂಲ ಇಟ್ಕೊಂಡು ಇಷ್ಟೊಂದು ಬಸ್ಸು ಟ್ರೈನ್ ಇದೆ, ಇರೋ ಟ್ರೈನ್ನ ಇವಾಗ ಡಬ್ಲಿಂಗ್ ಆಗುತ್ತೆ, ಚತುಷ್ಪಥ ಆಗುತ್ತೆ, ಮೂರುವರೆ ಕೋಟಿ ಸ್ಯಾಂಕ್ಷನ್ ಆಗಿದೆ ಅಂತ ನಾನು ಪತ್ರಿಕೆಗಳಲ್ಲಿ ನೋಡಿದೆ. ಅಲ್ಲೇ ಮಾಡಿ ಇರೋ ಸೌಲಭ್ಯಗಳು ಜಾಸ್ತಿ ಕೊಟ್ಟು ಒಂದು ಗಂಟೆಲಿ ಜನ ಆರಾಮಾಗಿ ಓಡಾಡ್ತಾರೆ, ಲಗೇಜ್ ತೊಗೊಂಡೋಗ್ತಾರೆ, ಶೌಚಾಲಯ, ತಿಂಡಿ ಬರುತ್ತೆ, ತಿಂಡಿ ತಿನ್ಬೋದು, ಮಕ್ಳಿಗೆ ಕುಡಿಸ್ಬೋದು, ಮಲಗ್ಬೋದು. ಇಲ್ಲ ಮಲಗಕ್ಕಾಗತ್ತ? ಎಷ್ಟು ಅನಾನುಕೂಲ ಇದೆ. ಆಮೇಲೆ ಹಣ ನೆನೆಗುದಿ ಬೀಳುತ್ತೆ, ನಾಳೆ ಇದು ಇಪ್ಪತ್ತೈದು ಸಾವಿರ ಕೋಟಿ ಎಂ ಪಿ ಬೀಳುತ್ತೆ, ಕಾಮನ್ ಮ್ಯಾನ್ಗೆ ಜಾಸ್ತಿ ಆಗೋದು ಬೆಲೆಗಳು, ಅದು ನಾವು ತೀರ್ಸ್ಬೇಕಾಗತ್ತೆ. ಈ ಥರ ಸಾವಿರಾರು ಕೋಟಿ ಹಣನ ಅಂದರೆ ಅನುತ್ಪಾದಕ ವಸ್ತು ಮೇಲೆ ಬಂಡವಾಳ ಹಾಕ್ದಂಗೆ ಇವ್ರು ಬಂಡವಾಳ ಹಾಕಿ ದೇಶಕ್ಕೆ, ಬ್ಯಾಂಕ್ಗಳಿಗೆ, ಸರ್ಕಾರಕ್ಕೆ ನಾಳೆ ಇವ್ರು ಇಪ್ಪತ್ತೈದು ಸಾವಿರ ಕೋಟಿ ಲಾಸ್ ಮಾಡ್ತಾರೆ. ಇದು ನಷ್ಟದ ಬಾಬ್ತಿದು, ಅನೇಕ ನಷ್ಟ ಆಗಿದೆ. ಒಂದು ಲಕ್ಷಕ್ಕೊಂದು ಕಾರ್ ಕೊಡ್ತೀನಿ ಟಾಟಾದವರು, ಇವತ್ತು ಮೂವತ್ತೈದು ಸಾವಿರ ಕೋಟಿ ನಷ್ಟದಲ್ಲಿದ್ದಾರೆ, ಕೊಡೋಕ್ಕಾಗಲ್ಲ. ಯಾವುದೇ ಕಾರಣಕ್ಕೂ ತಿಳುವಳಿಕೆಯುಳ್ಳವರು ಆಲೋಚನೆ ಮಾಡಿ ಸರ್ಕಾರಕ್ಕೆ ಸಲಹೆ ಕೊಟ್ಟು ಈ ಮೆಟ್ರೋ ಬರ್ತಕ್ಕಂಥ ಪ್ರಾಜೆಕ್ಟ್ನ ಕೂಡಲೇ ನಿಲ್ಲಿಸಬೇಕು. ಇದು ರಿಯಲ್ ಎಸ್ಟೇಟ್ ದಂಧೆ, ಜನ ಸಾರ್ವಜನಿಕ ಅನುಕೂಲ ಮಾಡಿಕೊಡೋದಕ್ಕಿಲ್ಲ ಇದು. ರಿಯಲ್ ಎಸ್ಟೇಟ್ ದಂಧೆ ಮಾಡೋಕ್ಕೆ ಭೂಮಿ ಕೊಳ್ಳೋರಿಗೆ ಭೂಮಿ ಕೊಡೋರಿಗೆ, ಆಮೇಲೆ ಎಷ್ಟು ಜನ ಭೂಮಿ ಕಳ್ಕೊಳ್ತಾರೆ, ಎಷ್ಟು ಪರಿಸರ ನಾಶ ಆಗುತ್ತೆ, ಅದನ್ನು ಯಾರು ಕಟ್ಕೊಡ್ತಾರೆ? ಅದನ್ನು ಭೂಮಿ ಕಳ್ಕೊಳೋಕೆ ಪರಿಹಾರ ಯಾರು ಕೊಡ್ತಾರೆ? ಅದನ್ನು ಎಷ್ಟು ಅಗಿತಾರೆ? ಒಂದು ಪೋಲು ಕಂಬ ಕಾಲಮ್ ಹಾಕ್ಬೇಕಾದ್ರೆ ಅದನ್ನು ಮೂರಷ್ಟು ಪೋಲ್ ಕೆಳಗಡೆ ಅಗಿತಾರೆ. ಎಷ್ಟು ಜೀವ ಜಗತ್ತು ನಾಶ ಆಗುತ್ತೆ, ಬಯೋಡೈವರ್ಸಿಟಿ. ಇದು ಯೋಚನೆ ಬೇಡವಾ? ಮನುಷ್ಯ ಕುಲನ ಅನುಕೂಲ ಮಾಡಿಕೊಡೋಕ್ಕೆ ಅದಕ್ಕೆ ಬೇಕಾದಂತಹ ಅನುಕೂಲಗಳಿಗೆ ರೂಪುರೇಷೆ ಸಿದ್ಧಪಡಿಸ್ಬೇಕು. ಪ್ರತಿಷ್ಠೆಗಲ್ಲ ಯೋಜನೆಗಳು ಬರೋದು, ಜನರ ಅನುಕೂಲಕ್ಕೆ ಯೋಜನೆಗಳು ಬರೋದು. ನನಗೆ ಭಾಳ ನೋವೆಂದರೆ ಚೇಂಬರ್ ಆಫ್ ಕಾಮರ್ಸ್ನವರು ಇದನ್ನು ಸ್ವಾಗತಿಸಿದ್ದಾರೆ, ಅವರು ಆಲೋಚನೆ ಮಾಡೋದಿಲ್ಲ. ಯಾವ್ದು ಬಂದು ಸ್ವಾಗತಿಸ್ಬಿಟ್ಟು ನಾಳೆ ಲಾಸ್ಟ್ಗೆ ಅವರೇ ಹೊಣೆ ಹಾಕ್ತಾರೆ ಇಪ್ಪತ್ತೈದು ಸಾವಿರ ಕೋಟಿ ಹೇಳಿ ಅವರು. ಇಷ್ಟು ನನ್ನ ಅನಿಸಿಕೆ.
ನಿಜ ಹೇಳ್ಬೇಕಂದ್ರೆ ನಾನು ಮೆಟ್ರೋ ಪರ, ಅಂದರೆ ಬೆಂಗಳೂರಿಗೆ ಸೀಮಿತಗೊಂಡಂತೆ ಸೀಮಿತಗೊಂಡಂತೆ ಬೆಂಗಳೂರಿಗೆ ಯಾಕೆ ಅಂತಂದರೆ ಅಲ್ಲಿ ಅಲ್ಲಿನ ಜನಸಂದಣಿ ಮತ್ತು ಅಲ್ಲಿನ ರಸ್ತೆ ವ್ಯವಸ್ಥೆಗಳು ಸರಿ ಇಲ್ಲದಿರೋದ್ರಿಂದ ಅದು ಬೆಂಗಳೂರಿನಲ್ಲಿ ಒಂದಷ್ಟು ಒಳ್ಳೆಯ ತೀರ್ಮಾನ ಅಂತ ನಾನು ಭಾವಿಸಿದ್ದೀನಿ. ಪರಿಸರ ದೃಷ್ಟಿಯಿಂದ ನೋಡೋದಾದರೆ ತುಮಕೂರಿಗೆ ಮೆಟ್ರೋ ಬರೋದು ನನಗಿಷ್ಟ ಇಲ್ಲ. ಕಾರಣ, ಈಗಾಗಲೇ ಅಭಿವೃದ್ಧಿ ಹೆಸರಿನಲ್ಲಿ ಇಡೀ ಬೆಂಗಳೂರಿತ್ತು ತುಮಕೂರಿನ ಪರಿಸರನ ಆ ಕಡೆ ಈ ಕಡೆ ಎರಡೂ ಕಡೆ ನಾವು ನಮ್ಮ ನಾವು ಹುಡುಗರಲ್ಲಿ ಬೆಂಗಳೂರಿಂದ ತುಮಕೂರಿಗೆ ಬರಬೇಕಾಗಲಿ, ತುಮಕೂರಿಂದ ಬೆಂಗಳೂರಿಗೆ ಹೋಗ್ಬೇಕಾಗಲಿ ನಾವು ಕಾಡಲ್ಲಿ ಹೋಗ್ತಾ ಇದ್ದೀವೇನೋ ಅಂತ ಅನ್ಸೋದು. ಈಗ ನೀವು ಬೆಂಗಾಡಿನಲ್ಲಿ ಬ ಪ್ರಯಾಣ ಮಾಡ್ತಾ ಇರ್ತೀವಿ. ಆಮೇಲೆ ಈಗ ನಾ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಪಡಿಸೋದು ಪ್ರಾರಂಭ ಆಗಿ ಸುಮಾರು ಐದಾರು ವರ್ಷ ಆಯ್ತೇನೋ, ಇನ್ನೂ ಐದು ವರ್ಷ ಬೇಕು ಅಂತ ನನಗನ್ನಿಸ್ತದೆ. ಈ ಮೆಟ್ರೋ ಸ್ಟಾರ್ಟ್ ಮಾಡಿದ್ರೆ, ಮೆಟ್ರೋ ಪ್ರಾರಂಭ ಮಾಡಿದ್ರೆ ಮೆಟ್ರೋ ಮುಗಿಬೇಕಂದ್ರೆ ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷ ಬೇಕಾಗ್ತದೆ. ಅಷ್ಟೊತ್ತಿಗೆ ಪಕ್ಕದಲ್ಲಿರೋ ಇನ್ನೂ ಸಣ್ಣ ಪುಟ್ಟ ಸಸ್ಯರಾಶಿನೂ ಕೂಡ ಹಾಳು ಮಾಡಿ ಈ ತೀರ್ಮಾನನ ಏನಾದರೂ ಕಾರ್ಯಗತಗೊಳಿಸಿದ್ರೆ ಈ ಸರ್ಕಾರ ಪರಿಸರ ವಿರೋಧಿ ಸರ್ಕಾರ ಅಂತ ನನ್ನ ಅಭಿಪ್ರಾಯ.
ತುಮಕೂರಿಗೆ ಮೆಟ್ರೋ ತರಬೇಕಾ ಬೇಡವಾ ಅನ್ನೋದು ಚರ್ಚೆ ನಡೀತಾ ಇದೆ. ಆದರೆ ನಾವು ಯಾವುದೇ ಒಂದು ಜಿಲ್ಲೆಯ ಅಭಿವೃದ್ಧಿ ಅಥವಾ ನಾಡಿನ ಅಭಿವೃದ್ಧಿಯನ್ನು ನೋಡಬೇಕಾದ್ರೆ ಸಾರಿಗೆ ಸಂಪರ್ಕಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮೆಟ್ರೋ ನಾವು ಎರಡು ರೀತಿಯಲ್ಲಿ ನೋಡಬೇಕಾಗುತ್ತೆ. ಒಂದೇನಂದ್ರೆ ತುಮಕೂರು ಈಗ ಬೂಮಿಂಗ್ ಜಿಲ್ಲೆ, ಅಂದರೆ ಇವಾಗ ಮ ಬೆಂಗಳೂರನ್ನು ಬಿಟ್ಟರೆ ಅತಿ ಹೆಚ್ಚಿನದಾಗಿ ಬೆಳೀತಿರೋ ತುಮಕೂರು. ಈ ಒಂದು ಇಪ್ಪತ್ನಾಲ್ಕು ಸಾವಿರ ಎಕರೆಯಲ್ಲಿ ಇಂಡಸ್ಟ್ರೀಸ್ಗಳು ಬರ್ತಿದೆ, ಮತ್ತು I T B T ಬರಬೇಕಂತಿದೆ, agri hub ಮಾಡಬೇಕಂತ ಇದ್ದೀವಿ, ಮತ್ತು ಇಂಟರ್ನ್ಯಾಷನಲ್ ಎಕನಾಮಿಕ್ ಕೋಕೋನಟ್ ಸೆಜ್ ಮಾಡಬೇಕಂತ ಇದ್ದೀವಿ. ಹೀಗಾಗಿ ಯೂಸು ನಮಗೆ ಬೇರೆ ಬೇರೆ ಪ್ರಾಜೆಕ್ಟ್ಗಳು ಬರ್ತಿರೋದ್ರಿಂದ ಮೆಟ್ರೋ ಬಂದರೆ ಕೆಲವೊಂದು ಸೆಕ್ಷನ್ ಜನಕ್ಕೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಯಾಕೆಂತೇಳಿದ್ರೆ ನಾವು ಅದನ್ನು ಎರಡೂ ರೀತಿಯಲ್ಲೂ ಮೆಟ್ರೋ ತುಂಬ ಆರಾಮದಾಯಕವಾಗಿರುತ್ತೆ ಮತ್ತು ತುಂಬ ವೆಚ್ಚದಾಯಕ ಅಂತ ಕೂಡ ಹೇಳ್ತಾರೆ. ಆದರೆ ಎರಡೂ ಬಗೆಯ ಕ ಕನ್ಸ್ಯೂಮರ್ಸ್ನ ನೋಡ್ ನೋಡಬೇಕಾಗುತ್ತೆ. ಅಂದರೆ ಎರಡೂ ಬಗೆಯ ಪ್ರಯಾಣಿಕರು ಕೂಡ ಇರ್ತಾರೆ. ಒಂದು ನಾವು ಈಗ ತುಮಕೂರಿನ ಬೆಂಗಳೂರಿಂದ ಮೆಟ್ರೋ ಬಂದರೆ ಅದನ್ನು ಬಳಸುವಂಥ ಪ್ರಯಾಣಿಕರು ಬೇರೆ ಇರ್ತಾರೆ, ಮತ್ತು ಸ್ವಲ್ಪ ಆದಾಯ ಮಟ್ಟದ ಕೆಳಗಿರುವಂಥ ಜನಸಾಮಾನ್ಯರಿಗೆ ಹಾಗಾಗಿ ನಾವು ಒಂದು ಸಬ್ಬರ್ಬನ್ ರೈಲನ್ನು ಡೆವಲಪ್ ಮಾಡಬೇಕು, ಜೊತೆ ಜೊತೆಗೆ ಮೆಟ್ರೋನು ಕೂಡ ಡೆವಲಪ್ ಮಾಡಿದರೆ ಅದರಿಂದ ತುಮಕೂರು ಅಭಿವೃದ್ಧಿ ಖಂಡಿತವಾಗ್ಲೂ ಆಗುತ್ತೆ. ಈಗ ಉಪಮುಖ್ಯ ಸಾರಿ ಗೃಹ ಮಂತ್ರಿಗಳಾಗಿರುವಂಥ ಪರಮೇಶ್ವರ್ ಕನ್ಸದು ಪ ಏನೋ ಮೆಟ್ರೋನ ತರಬೇಕು ತುಮಕೂರಿಗೆ ಅಂತೇಳಿ. ಯಾಕೆಂದರೆ ಒಂದು ಮೆಟ್ರೋ ತರೋದ್ರ ಮುಖಾಂತರ ತುಮಕೂರು ಅಭಿವೃದ್ಧಿಶೀಲ ಜಿಲ್ಲೆಯಾಗಿ ಮಾಡ್ಬೇಕಂತೇಳಿ ನಾವು ನೋಡಿ, ತುಮಕೂರು ಅಂದರೆ ಬರೀ ಅಗ್ರಿಕಲ್ಚರ್ ಹಬ್ಬಾಗಿ ಅಷ್ಟೇ ಇವತ್ತು ಉಳ್ಕೊಂಡಿಲ್ಲ, ಒಂದು ಕೈಗಾರಿಕಾ ಹಬ್ಬಾಗಿ ಬೆಳೀತಿದೆ. Next I T B T ಹಬ್ಬಾಗಿ ಬೆಳಿಬೇಕಾಗುತ್ತೆ, ಮತ್ತು ಎಕ್ಸ್ಪೋರ್ಟ್ ಹಬ್ಬಾಗಿ ತುಮಕೂರು ಬೆಳಿಬೇಕಾಗುತ್ತೆ, ಮತ್ತು ಶೈಕ್ಷಣಿಕ ಹಬ್ಬಾಗಿ ಬೆಳಿಬೇಕಾಗುತ್ತೆ. ಇವೆಲ್ಲವೂ ಬೇಕು ಅಂತ ಹೇಳಿದರೆ ಒಂದು ಒಂದು ಆ ಒಂದು ತುಂಬ ಹೈಫೈ ಸಾರಿಗೆ ಇದ್ದಾಗ ಅದನ್ನು ಬೇರೆ ಬೇರೆ ರೀತಿಯಲ್ಲೂ ಕೂಡ ಬಳಸ್ಕೊಬೋದು. ಅದು ಕೆಲವೊಮ್ಮೆ ಪ್ರವಾಸೋದ್ಯಮವಾಗಿಯೂ ಕೂಡ ಅದು ಬೆಳ ಬಳಕೆಗೆ ಬರ್ಬೋದಿಲ್ಲ. ಹೈಫೈ ಜನ ವಿ ಐ ಪಿ ಮಾದರಿಯ ಜನರು ಕಾರನ್ನು ಬಿಟ್ಟು ಇಲ್ಲಿಂದ ಮೆಟ್ರೋದಲ್ಲಿ ಬೆಂಗಳೂರಿಗೆ ಹೋಗ್ಬೋದು. ಹಾಗಾಗಿ ಆ ಭಾಗದ ಕಾರಿನ ಸಾರಿಗೆ ವ್ಯವಸ್ಥೆ ಕೂಡ ಒತ್ತಡ ಕಮ್ಮಿ ಆಗುತ್ತೆ. ಈ ಥರದಲ್ಲಿ ನಾವು ನೋಡಬೇಕಾಗುತ್ತೆ. ಮೆಟ್ರೋ ಅಂದ ತಕ್ಷಣ ತುಂಬ ದುಬಾರಿ, ಅದು ಏಕೆ ಬೇಕು ಅನ್ನೋದ್ರ ಬದಲಿಗೆ ಎರಡೂ ಥರ ನಾವು ಯೋಚನೆ ಮಾಡಬೇಕಾಗುತ್ತೆ. ಒಂದು ಜನಸಾಮಾನ್ಯರಿಗಾಗಿ ಸಬರ್ಬನ್ ರೈಲ್ವೆನ ಅಭಿವೃದ್ಧಿ ಪಡಿಸುವಂಥದ್ದು, ಮತ್ತು ಒಂದು ಪ್ರವಾಸೋದ್ಯಮ ಮತ್ತು ಹೈ ಕ್ಲಾಸ್ ಪೀಪಲ್ಗಾಗಿ ಅಥವಾ ಅತಿ ಬೇಗ ವೇಗವಾಗಿ ಯಾರಿಗಾರು ಬೇಕು ಅನ್ಸಿದ್ರೆ ಅಥವಾ ಅದನ್ನು ಮನೋರಂಜನೆ ದೃಷ್ಟಿಯಿಂದ ನೋಡಬೇಕಾದ್ರೆ ಮೆಟ್ರೋನ ಕೂಡ ಡೆವಲಪ್ ಮಾಡ್ಬೋದು. ಹಾಗಾಗಿ ಮೆಟ್ರೋ ನಾನು ಸ್ವಾಗತನ ಮಾಡ್ತೀನಿ. ಅದ್ರ ಜೊತೆಗೆ ಸಬರ್ಬನ್ ರೈಲ್ವೆ ಕೂಡ ಆಗಬೇಕು ಅಂತಲೂ ಕೂಡ ನಾನು ಹೇಳ್ತೀನಿ.
ಓಕೆ, ಎಲ್ರಿಗೂ ನಮಸ್ಕಾರ. ಈಗ ನಮ್ಮ ತುಮಕೂರಿಗೆ ಮೆಟ್ರೋ ಬರ್ತಿದೆ ಅನ್ನುವುದ ಸುದ್ದಿ ಈಗಾಗಲೇ ಎಲ್ಲ ಕಡೆ ಹರಿದಾಡ್ತಿದೆ ಮತ್ತು ಪ್ರಯೋಗ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಮೆಟ್ರೋ ಅಗತ್ಯನೋ ಇಲ್ವೋ ಅನ್ನೋ ಪ್ರಶ್ನೆ ಇದೆಯಲ್ಲ, ಬಹುಶಃ ಈಗ ಅಭಿವೃದ್ಧಿ ಅನ್ನೋದೇನೆ ಬೇರೆ ಬೇರೆ ವ್ಯಾಖ್ಯಾನಗಳು ಕಾಣ್ತಾ ಇದೆ. ಅಭಿವೃದ್ಧಿ ಅಂದರೆ ರಸ್ತೆ ಮಾಡೋದು, ರೈಲನ್ನು ತರೋದು ಅಷ್ಟೇ ಅಭಿವೃದ್ಧಿನ ಅನ್ನೋದು ಕೂಡ ನಮ್ಮ ಮುಂದೆ ಇದೆ. ಆದರೆ ತುಮಕೂರಿನಂಥ ಪ್ರದೇಶಗಳಿಗೆ ಈ ಅತಿ ಆಧುನಿಕತೆಯ ಮೆಟ್ರೋನ ತಂದರೆ ಇಲ್ಲಿ ಬಲ್ ಬದುಕ್ತಾ ಇರ್ತಕ್ಕಂಥ ಅಥವಾ ಬಾಳ್ತಾ ಇರ್ತಕ್ಕಂಥ ಸಮುದಾಯಗಳು ಎಷ್ಟೋ ಜನಕ್ಕೆ ಈಗಲೂ ಮನೆಗಳಿಲ್ಲ, ಎಷ್ಟೋ ಸಮುದಾಯಗಳಿಗೆ ಆಹಾರಗಳು ಸಿಗ್ತಿಲ್ಲ, ಸರಿಯಾದ ಎಜುಕೇಷನ್ ಕೂಡ ನಮ್ಮ ಕೈಲಿ ಕೊಡೋಕ್ಕೆ ಸಾಧ್ಯ ಆಗ್ತಿಲ್ಲ, ಅಲೆಮಾರಿ ಸಮುದಾಯಗಳೆಲ್ಲ ಇದ್ದಾವೆ. ಆದರೆ ನಾವು ಮೆಟ್ರೋದ ಗರಿಯನ್ನು ಸಿಕ್ಕಿಸ್ಕೊಂಡು ನಾವು ತುಂಬ ಬೆಳೆದ್ಬಿಟ್ವಿ, ತುಂಬ ಅಭಿವೃದ್ಧಿ ಆಗ್ಬಿಟ್ರಿ ಅಂತ ಅಂತಂದರೆ ಬಹುಶಃ ಅದು ಈ ಸಮುದಾಯಕ್ಕೆ ಮಾಡುವ ಭಾಳ ದೊಡ್ಡ ಘೋರ ಅನ್ಯಾಯ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಮೆಟ್ರೋ ಬರೋದ್ರಿಂದ ಏನಾಗ್ಬೋದು ನನಗೆ? ಬಹುಶಃ ಒಂದಷ್ಟು ರಿಯಲ್ ಎಸ್ಟೇಟ್ ಜಾಸ್ತಿ ಬೆಳ್ಬೋದು, ನಮ್ಮ ಭೂಮಿಗಳಿಗೆ ಬೆಲೆ ಜಾಸ್ತಿ ಆಗ್ಬೋದು, ಮತ್ತು ಒಂಚೂರು ಚಿಕ್ಕ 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 ಭೂಮಿ ಇಟ್ಕೊಂಡಂಥವ್ರು ಮಾರ್ಕೊಬಿಟ್ಟು ಅವರು ಒಂದಷ್ಟು ಇನ್ನಷ್ಟು ಬೀದಿ ಪಾಲಾಗ್ಬೋದು, ಇದಾಗಬಹುದೇ ಹೊರತು. ಮತ್ತು ಸಾಮಾನ್ಯ ಜನರು ಮೆಟ್ರೋದಲ್ಲಿ ಓಡಾಡ್ಬೋದಾ ಇಲ್ಲಿಂದ ಬೆಂಗಳೂರಕ್ಕೆ? ಇವತ್ತಿಗೂ ನಾವು ನೋಡ್ತಾ ಇದ್ದೀವಿ, ತುಮಕೂರು ಟು ಬೆಂಗಳೂರು ಓಡಾಡುವವರ ಸಂಖ್ಯೆ ನಿಜಕ್ಕೂ ಜಾಸ್ತಿ ಇದೆ. ಆದರೆ ಎಲ್ಲಿ ಹೆಚ್ಚು ಓಡಾಡ್ತಾ ಇದ್ದೀವಿ, ಎಲ್ಲಿ ಹೆಚ್ಚು ಎಕ್ಸ್ಪೆನ್ಸಿವ್ ಆಗ್ತಾ ಇದೆ ಮತ್ತು ಯಾವುದನ್ನ ಹೆಚ್ಚು ಜನ ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ? ನೀವು ಟ್ರೈನಲ್ಲಿ ಹೋಗಿ ನೋಡಿದ್ರೆ ಟ್ರೈನಲ್ಲಿ ಹೆಚ್ಚು ಜನ ಹೋಗ್ತಾ ಇದ್ದಾರೆ. ಯಾಕೆ? ಟ್ರೈನಲ್ಲಿ ಕಡಿಮೆ ಇದೆ ಅನ್ನೋ ಕಾರಣಕ್ಕಾಗಿ. ನೀವು ಮೆಟ್ರೋನ ಹಾಕಿದ್ರೆ ಅಕಸ್ಮಾತ್ ಅದ್ರ ಫೇರ್ ಎಷ್ಟಾಗ್ಬೋದು, ಜನಸಾಮಾನ್ಯರಿಗೆ ಎಟಕುತ್ತಾ? ಅಂದರೆ ನಾವು ಮೆಟ್ರೋ ಅನ್ನುವ ಆಧುನಿಕತೆ ಅಂತಂದು ಜನಸಾಮಾನ್ಯರಿಂದ ದೂರ ಆಗ್ಬಿಡ್ತೀವ. ಆಮೇಲೆ ತುಮಕೂರು ಆ ಮಟ್ಟಕ್ಕೆ ಸಿದ್ಧತೆ ಆಗಿದೆಯಾ? ಮುಖ್ಯವಾಗಿ ಮೆಟ್ರೋವನ್ನು ಆಹ್ವಾನ ಮಾಡ್ಕೊಳ್ಳೋಷ್ಟು ನಮ್ಮ ತುಮಕೂರು ನೆಲ ಸಿದ್ಧ ಆಗಿದೆಯಾ? ಇನ್ನು ತುಮಕೂರು ನೆಲದಲ್ಲಿ ಇನ್ನೂ ಸ್ಲಮ್ಮು ನೆಲೆಗಳಿದ್ದಾವೆ, ಇನ್ನೂ ಅನೇಕ ರೀತಿಯಲ್ಲಿ ಡೆವಲಪ್ಮೆಂಟ್ ಆಗದೇ ಇದ್ದಂಥ ಏರಿಯಾಗಳು ಇದ್ದಾವೆ. ಇಂಥ ಹೊತ್ತಿನಲ್ಲಿ ಮೆಟ್ರೋಕ್ಕೆ ಇನ್ನೂ ಕಾಲ ಕೂಡ ಬಂದಿಲ್ಲ. ಆದರೆ ಮೆಟ್ರೋಗಳು ಮೆಟ್ರೋಗಳ ಮೂಲಕ ನಮ್ಮ ಸಮುದಾಯಕ್ಕೆ ಸಿಗಬಹುದಾದಂಥ ಸವಲತ್ತುಗಳನ್ನು ಮೊದಲು ಕೊಡಬೇಕು, ಶಿಕ್ಷಣವನ್ನು ಮೊದಲು ಕೊಡಬೇಕು, ಮತ್ತು ಅನೇಕ ಜನರಿಗೆ ಮನೆಗಳಿಲ್ಲ, ವಸತಿಗಳಿಲ್ಲ, ಅವರಿಗೆ ವಸತಿಗಳನ್ನು ಕಲ್ಪಿಸ್ತಾ ಹೋಗ್ಬೇಕು. ಅದು ಅಭಿವೃದ್ಧಿಯ ಮಾದರಿ ಆಗಬೇಕು. ಮೊದಲು ಈ ಅಭಿವೃದ್ಧಿಯ ಮಾದರಿ ಅನ್ನುವ ರೈಲು ಅಥವಾ ಅಭಿವೃದ್ಧಿಯ ಮಾದರಿ ರಸ್ತೆ, ಹೈವೇಗಳನ್ನು ಮಾಡೋದು, ಇವುಗಳನ್ನೇ ಅಭಿವೃದ್ಧಿ ಅಂತಂದರೆ ಬಹುಶಃ ಅದು ಮನುಷ್ಯ ವಿರೋಧಿಯಾದ ಅಭಿವೃದ್ಧಿ ಆಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಪರಮೇಶ್ವರ್ ಅವರು ಮೆಟ್ರೋ ಮಾಡ್ತೀನಿ ಅಂತ ಅಂದಾಗ ಇದೇ ತುಮಕೂರು ಲೋಕಸಭಾ ಸಂಸದರಾದ ಸೋಮಣ್ಣವರು ಹೇಳ್ಬೇಕಾಗಿತ್ತು, ಬೇಡ ಪರಮೇಶ್ವರ್ ಅವರೇ, ಮೆಟ್ರೋ ಬದಲು ನಾವು ನಾಲ್ಕು ಷಟ್ಪಥದ ರೈಲ್ವೆ ಹಳಿ ಮಾಡ್ತಾ ಇದೀವಿ ಅಂತ ಹೇಳ್ಬೇಕಾಗಿತ್ತು, ಚತುಷ್ಪಥದ ರೈಲ್ವೆ ಹಳಿ ಮಾಡ್ತಾ ಇದೀವಿ ಅಂತ ಹೇಳ್ಬೇಕಾಗಿತ್ತು. ನೋಡಿ, ಮೂರುವರೆ ಸಾವಿರ ಕೋಟಿ ರೂಪಾಯಿಗೆ ನಾಲ್ಕು ಪಥದ ರೈಲ್ವೆ ಹಳಿ ಆಗ್ತದೆ. ಆದರೆ ಕನಿಷ್ಠ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಸಾವಿರ ಕೋಟಿ ಬೇಕು ಮೆಟ್ರೋ ಆಗ್ಲಿಕ್ಕೆ. ಈಗ ಮೆಟ್ರೋಗೆ ವಿದ್ಯುತ್ ಎಲ್ಲಿಂದ ತರ್ತಾರೆ ಇವರು? ಮೆಟ್ರೋಗೆ ವಿದ್ಯುತ್ ತರೋದಾದ್ರೆ ಇವರು ಅದೇ ಪರಿಸರ ಕಾಡು ಕಡಿಬೇಕು, ಅದೇ ಅದೇ ಕಲ್ಲಿದ್ದಲು ಸುಡಬೇಕು, ಮತ್ತೆ ಅದೇ ಇದೇ ಪರಿಸರ ನಾಶ ಮಾಡಿ ಇದು ಮಾಡಬೇಕು.
ಮತ್ತೆ ಈಗ ಮೆಟ್ರೋಗೆ ರೇಟ್ ಎಷ್ಟು ಇಡ್ತಾರೆ? ಇಪ್ಪತ್ತೈದು ಸಾವಿರ ಕೋಟಿ ಇಡೋದಾದರೆ, ಇಪ್ಪತ್ತೈದು ಸಾವಿರ ಕೋಟಿ ಖರ್ಚು ಮಾಡೋದಾದರೆ ಕನಿಷ್ಠ ಇನ್ನೂರಿಂದ ಮುನ್ನೂರು ರೂಪಾಯಿ ಇಡಬೇಕಾಗುತ್ತೆ ರೇಟು. ಇನ್ನೂರಿಂದ ಮುನ್ನೂರು ರೂಪಾಯಿನ ಇಟ್ಟು ಬಸ್ಸು ಮತ್ತು ಟ್ರೈನ್ಗಿಂತನೂ ಲೇಟಾಗಿ ಹೋಗೋದ್ರಲ್ಲಿ ಯಾವುದಾದ್ರೂ ಔಚಿತ್ಯ ಇದೆಯಾ? ಇದನ್ನು ಜ ಜನಗಳು ಮನವರಿಕೆ ಮಾಡುವ ಮನಗಾಣಬೇಕು.
ಬಂಧುಗಳೇ, ಮೆಟ್ರೋ ಕಾನ್ಸೆಪ್ಟ್ನ ಜನರಲ್ಲಿ ಹುಟ್ಟಾಕ್ತಾ ಇರೋಂಥ ಸರ್ಕಾರ ಮೊದಲು ಸ್ವಯಂ ವಿಮರ್ಶೆನ ಮಾಡ್ಕೋಬೇಕು. ಏಕೆಂದರೆ ನಾನು ಮಹಾರಾಷ್ಟ್ರದ ಬಾಂಬೆಯಲ್ಲಿ ಹೋದಂಥ ವರ್ತುಲ ರಸ್ತೆಯ ಅಲ್ಲಿ ಪ್ರ ಪ್ರವಾಸ ಮಾಡಿ ನನ್ನ ಅನುಭವ ಹೇಳ್ತಾ ಇದ್ದೀನಿ. ಅಲ್ಲಿ ನೂರು ರೂಪಾಯಿ ಕೊಟ್ಟರೆ ಇಡೀ ತಿಂಗಳು ಓಡಾಡೋ ಅಂತ ಒಂದು ಅವಕಾಶ ಇದೆ. ಜೊತೆಗೆ ತುಂಬ ಕಡಿಮೆ ರೇಟಲ್ಲಿ ಜನರ ಬದುಕನ್ನು ಕಟ್ಕೊಳ್ಲಿಕ್ಕೆ ಇರೋ ಅಂಥದ್ದು ಈ ಮೆಟ್ರೋ ಇದೆಯಲ್ಲ, ಇದು ಯಾರ ಅಭಿವೃದ್ಧಿ ಮಾಡ್ತಿದ್ವಿ ಅಂತ ಅವ್ರು ಸ್ವಯಂ ವಿಮರ್ಶೆ ಮಾಡ್ಕೋಬೇಕು. ಇದರಲ್ಲಿ ಮುಖ್ಯವಾಗಿ ಬರೋ ಅಂಥದ್ದು ಏನು ಅಂತಂದರೆ, ನಾನು ಒಂದು ಕರ್ನಾಟಕ ಪ್ರಾಂತ ರೈತ ಸಂಘದ ಮುಖಂಡನಾಗಿ ಮಾತಾಡೋ ಅಂಥದ್ದು ಏನು ಅಂತಂದರೆ, ಈಗ ಇರೋ ಅಂಥ ಕೆ ಎಸ್ ಆರ್ ಟಿ ಸಿನ ಕೇಂದ್ರೀಕೃತವಾಗಿ ಇರೋ ಬದಲು ಅದನ್ನು ಮೊದಲಿನ ರೀತಿಯಲ್ಲಿ ಸಿರಾಗೇಟಿಂದ ಮತ್ತು ಗೂಳೂರಿಂದ ಮಲ್ಸಂದ್ರದಿಂದ ಮತ್ತು ಗೌರ್ಮೆಂಟ್ ಕಾಲೇಜಿಂದ ವಿವಿಧ ಜ ಸ್ಥಳಗಳಿಂದ ಹೊರಟ್ರೆ ಸಾಕು, ಇರೋ ಅಂಥ ಏನು ಪ್ರವಾಸಿಗರನ್ನ ಅಥವಾ ಓಡಾಡೋ ಅಂಥವ್ರಿಗೆ ಅನುಕೂಲ ಮಾಡಿಕೊಡ್ಬೋದು. ಈ ಮೆಟ್ರೋ ಕಾನ್ಸೆಪ್ಟ್ ಇದೆಯಲ್ಲ, ಸಾವಿರಾರು ಕೋಟಿನ ತಗೊಂಡೋಗಿ ಯಾವುದೋ ಕಂಪ್ನಿಗೆ ಲಾಭ ಬರೋ ಅಂತ ಮಾಡೋವಂಥದ್ದು ಇದೆಯಲ್ಲ, ಜನರ ಆದಾಯನೂ ಕಡಿಮೆ ಆಗ್ತದೆ ಮತ್ತು ಜನರು ಹೆಚ್ಚು ತೆರಿಗೆನ ಕಟ್ಟಬೇಕಾದಂಥ ಒಂದು ಪರಿಸ್ಥಿತಿ ಇದೆ. ಅದಕ್ಕೆ ಈಗಲೇ ಸರ್ಕಾರ ಅದನ್ನು ಯೋಚನೆ ಮಾಡಬೇಕು. ಈ ಥರದ ಮಾನೋಕಲ್ಚರ್ ಅಂತಂದರೆ ಒಬ್ಬನಿಗೆ ಬರೋ ಅಂಥ ಒಂದು ಆದಾಯನ ಬಿಟ್ಟು ಇಡೀ ಜನರ ಆದಾಯ ಕಡಿಮೆ ಆಗಬೇಕು ಮತ್ತು ಒಳ್ಳೆ ಸುಗಮ ಸಂಚಾರಕ್ಕೆ ಅನುಕೂಲ ಆಗಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಈ ಮೆಟ್ರೋ ದುಬಾರಿ ಆಗಿರೋಂಥದ್ದು ಜನಪರವಾಗಿಲ್ಲ, ಸರ್ಕಾರ ಮತ್ತೊಮ್ಮೆ ಯೋಚನೆ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯಿಸ್ತಾ ಇದ್ದೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.